ಗೊತ್ತಿದೆ. ಈಗ ಏನ್ ಕ್ರಮ ಕೈಗೊಳ್ತಾರೆ ಅನ್ನುವಂಥದ್ದು ಬಹಳ ಮುಖ್ಯ. ಒಂದು ಇಪ್ಪತ್ತು ಜನ
ಯುಪಿಲ್ ಆಗಿದ್ರೆ ಏನಾಗಿರೋದು? ಯುಪಿಲ್ ಆಗಿದ್ರೆ ಇಷ್ಟೊತ್ತಿಗೆ ಬುಲ್ಡೋಸರ್ ಬಂದಿರೋದು. ಯುಪಿಲ್ ಆಗಿದ್ರೆ ಇಷ್ಟೊತ್ತಿಗೆ ಬುಲ್ಡೋಸರ್ ಬಂದು ಏನ್ ಮಾಡ್ಬೇಕಾದ್ ಮಾಡಿರ್ತಾ ಇದ್ರು, ಮುಗ್ದಿರ್ತಾ ಇತ್ತು ಕೆಲಸ. ಎನಿವೆ ನಮ್ಗೆ ಅಂಥ ಲೀಡರ್ ಸಿಗ್ತಾರಾ ಅನ್ನೋದು ಪ್ರಶ್ನೆ. ಎಸ್, ಮುಂದಿನ ಸ್ಟೋರಿ.
ಎಸ್ ಇನ್ನ ಬಿಜೆಪಿಯ ವಿಚಾರಕ್ಕೆ ಬರೋಣ. ಈಗ ಲಾಸ್ಟ್ ಟೈಮ್ ಬಿಜೆಪಿ ಅಧಿಕಾರದಲ್ಲಿ ಇದ್ದ ಸಂದರ್ಭದಲ್ಲಿ ಕೋವಿಡ್ ಹಗರಣದ ವಿಚಾರ ಈಗ Congress ನವರು ಎತ್ಕೊಂಡಿದ್ದಾರೆ. ಕೋವಿಡ್ ಹಗರಣದ ಅಸ್ತ್ರವನ್ನ ಬಿಜೆಪಿಯ ವಿರುದ್ಧ ಬಳಸ್ತಾ ಇರೋದು ಸರ್ಕಾರಕ್ಕೆ ಡಿ ಕುನ್ನಾ ಸಮಿತಿ ಮಧ್ಯಂತರ ವರದಿಯನ್ನ ನೀಡಿರುವಂತದ್ದು. ಇಲ್ಲಿ ಬರೋಬ್ಬರಿ ಎರಡು ಸಾವಿರ ಕೋಟಿ ರೂಪಾಯಿ ಹಗರಣ ಆಗಿದೆ ಅಂತ ಹೇಳ್ತಾ ಇರೋದು. ಸಾವಿರದ ಎಂಟುನೂರ ಎಂಟು ಪುಟಗಳ ಎರಡನೇ ಮಧ್ಯಂತರ ವರದಿ ಸಲ್ಲಿಕೆ ಆಗಿದೆ. ಸಾವಿರದ ಎಂಟುನೂರ ಎಂಟು ಪುಟಗಳಲ್ಲಿ ಕೋವಿಡ್ ಟೈಮ್ ಅಲ್ಲಿ ಏನೆಲ್ಲಾ ಹಗರಣ ಆಗಿತ್ತು ಅನ್ನೋದ್ರ ಬಗ್ಗೆ ಅವರು ವಿವರಣೆ ಮಾಡಿದ್ದಾರೆ. ಅಂದ್ರೆ ಈ ಹಿಂದೆಯೂ ಕೂಡ ಈಗ ಈ ಕೋವಿಡ್ ಹಗರಣ ಏನಿದೆ, ಇವಾಗ ಅವಾಗ ಆರೋಗ್ಯ ಸಚಿವರಾಗಿದ್ದಂತವ್ರು ಸುಧಾಕರ್ ಅವರು. ಸೊ ನೇರವಾಗಿ ಪಿಪಿಇ ಕಿಟ್ಟು, ಮಾಸ್ಕ್ ಮತ್ತೊಂದು ಮಗದೊಂದರಲ್ಲಿ ಅವ್ಯವಹಾರ ಆಗಿದೆ ಅನ್ನುವಂತ ನೇರ ಅಂದ ಆರೋಪವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕ ಅನ್ನುವಂತೆ ಈಗಾಗಲೇ ತನಿಖಾ ವರದಿಯೂ ಕೂಡ ಸಲ್ಲಿಕೆಯಾಗಿದೆ. ಈಗ ಈ ಸಾವಿರದ ಎಂಟು
ಮಧ್ಯಂತರ ವರದಿ, ಮಧ್ಯಂತರ ವರದಿ, ಇಂಟ್ರೀಮ್.
ಹಾ ಅದೇ ಮಧ್ಯಂತರ ವರದಿ ಸಾವಿರದ ಎಂಟುನೂರ ಎಂಟು ಪುಟಗಳ ಮಧ್ಯಂತರ ವರದಿಯಲ್ಲಿ ಏನಿದೆ, ಇದರ ಮೇಲೆ ಯಾವ ರೀತಿಯ ಆಕ್ಷನ್ಸ್ ಅನ್ನ ತೆಗೆದುಕೊಳ್ಳುವಂತ ಕೆಲಸ ಆಗುತ್ತೆ, ಒಂದು ವರದಿ ಇದೆ, ಬನ್ನಿ ನೋಡ್ಕೊಂಬರೋಣ. ಗೊತ್ತಿದೆ. ಈಗ ಏನ್ ಕ್ರಮ ಕೈಗೊಳ್ತಾರೆ ಅನ್ನುವಂಥದ್ದು ಬಹಳ ಮುಖ್ಯ. ಒಂದು ಇಪ್ಪತ್ತು ಜನ
ಯುಪಿಲ್ ಆಗಿದ್ರೆ ಏನಾಗಿರೋದು? ಯುಪಿಲ್ ಆಗಿದ್ರೆ ಇಷ್ಟೊತ್ತಿಗೆ ಬುಲ್ಡೋಸರ್ ಬಂದಿರೋದು. ಯುಪಿಲ್ ಆಗಿದ್ರೆ ಇಷ್ಟೊತ್ತಿಗೆ ಬುಲ್ಡೋಸರ್ ಬಂದು ಏನ್ ಮಾಡ್ಬೇಕಾದ್ ಮಾಡಿರ್ತಾ ಇದ್ರು, ಮುಗ್ದಿರ್ತಾ ಇತ್ತು ಕೆಲಸ. ಎನಿವೆ ನಮ್ಗೆ ಅಂಥ ಲೀಡರ್ ಸಿಗ್ತಾರಾ ಅನ್ನೋದು ಪ್ರಶ್ನೆ. ಎಸ್, ಮುಂದಿನ ಸ್ಟೋರಿ.
ಎಸ್ ಇನ್ನ ಬಿಜೆಪಿಯ ವಿಚಾರಕ್ಕೆ ಬರೋಣ. ಈಗ ಲಾಸ್ಟ್ ಟೈಮ್ ಬಿಜೆಪಿ ಅಧಿಕಾರದಲ್ಲಿ ಇದ್ದ ಸಂದರ್ಭದಲ್ಲಿ ಕೋವಿಡ್ ಹಗರಣದ ವಿಚಾರ ಈಗ Congress ನವರು ಎತ್ಕೊಂಡಿದ್ದಾರೆ. ಕೋವಿಡ್ ಹಗರಣದ ಅಸ್ತ್ರವನ್ನ ಬಿಜೆಪಿಯ ವಿರುದ್ಧ ಬಳಸ್ತಾ ಇರೋದು ಸರ್ಕಾರಕ್ಕೆ ಡಿ ಕುನ್ನಾ ಸಮಿತಿ ಮಧ್ಯಂತರ ವರದಿಯನ್ನ ನೀಡಿರುವಂತದ್ದು. ಇಲ್ಲಿ ಬರೋಬ್ಬರಿ ಎರಡು ಸಾವಿರ ಕೋಟಿ ರೂಪಾಯಿ ಹಗರಣ ಆಗಿದೆ ಅಂತ ಹೇಳ್ತಾ ಇರೋದು. ಸಾವಿರದ ಎಂಟುನೂರ ಎಂಟು ಪುಟಗಳ ಎರಡನೇ ಮಧ್ಯಂತರ ವರದಿ ಸಲ್ಲಿಕೆ ಆಗಿದೆ. ಸಾವಿರದ ಎಂಟುನೂರ ಎಂಟು ಪುಟಗಳಲ್ಲಿ ಕೋವಿಡ್ ಟೈಮ್ ಅಲ್ಲಿ ಏನೆಲ್ಲಾ ಹಗರಣ ಆಗಿತ್ತು ಅನ್ನೋದ್ರ ಬಗ್ಗೆ ಅವರು ವಿವರಣೆ ಮಾಡಿದ್ದಾರೆ. ಅಂದ್ರೆ ಈ ಹಿಂದೆಯೂ ಕೂಡ ಈಗ ಈ ಕೋವಿಡ್ ಹಗರಣ ಏನಿದೆ, ಇವಾಗ ಅವಾಗ ಆರೋಗ್ಯ ಸಚಿವರಾಗಿದ್ದಂತವ್ರು ಸುಧಾಕರ್ ಅವರು. ಸೊ ನೇರವಾಗಿ ಪಿಪಿಇ ಕಿಟ್ಟು, ಮಾಸ್ಕ್ ಮತ್ತೊಂದು ಮಗದೊಂದರಲ್ಲಿ ಅವ್ಯವಹಾರ ಆಗಿದೆ ಅನ್ನುವಂತ ನೇರ ಅಂದ ಆರೋಪವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕ ಅನ್ನುವಂತೆ ಈಗಾಗಲೇ ತನಿಖಾ ವರದಿಯೂ ಕೂಡ ಸಲ್ಲಿಕೆಯಾಗಿದೆ. ಈಗ ಈ ಸಾವಿರದ ಎಂಟು
ಮಧ್ಯಂತರ ವರದಿ, ಮಧ್ಯಂತರ ವರದಿ, ಇಂಟ್ರೀಮ್.
ಹಾ ಅದೇ ಮಧ್ಯಂತರ ವರದಿ ಸಾವಿರದ ಎಂಟುನೂರ ಎಂಟು ಪುಟಗಳ ಮಧ್ಯಂತರ ವರದಿಯಲ್ಲಿ ಏನಿದೆ, ಇದರ ಮೇಲೆ ಯಾವ ರೀತಿಯ ಆಕ್ಷನ್ಸ್ ಅನ್ನ ತೆಗೆದುಕೊಳ್ಳುವಂತ ಕೆಲಸ ಆಗುತ್ತೆ, ಒಂದು ವರದಿ ಇದೆ, ಬನ್ನಿ ನೋಡ್ಕೊಂಬರೋಣ. ಗೊತ್ತಿದೆ. ಈಗ ಏನ್ ಕ್ರಮ ಕೈಗೊಳ್ತಾರೆ ಅನ್ನುವಂಥದ್ದು ಬಹಳ ಮುಖ್ಯ. ಒಂದು ಇಪ್ಪತ್ತು ಜನ
ಯುಪಿಲ್ ಆಗಿದ್ರೆ ಏನಾಗಿರೋದು? ಯುಪಿಲ್ ಆಗಿದ್ರೆ ಇಷ್ಟೊತ್ತಿಗೆ ಬುಲ್ಡೋಸರ್ ಬಂದಿರೋದು. ಯುಪಿಲ್ ಆಗಿದ್ರೆ ಇಷ್ಟೊತ್ತಿಗೆ ಬುಲ್ಡೋಸರ್ ಬಂದು ಏನ್ ಮಾಡ್ಬೇಕಾದ್ ಮಾಡಿರ್ತಾ ಇದ್ರು, ಮುಗ್ದಿರ್ತಾ ಇತ್ತು ಕೆಲಸ. ಎನಿವೆ ನಮ್ಗೆ ಅಂಥ ಲೀಡರ್ ಸಿಗ್ತಾರಾ ಅನ್ನೋದು ಪ್ರಶ್ನೆ. ಎಸ್, ಮುಂದಿನ ಸ್ಟೋರಿ.
ಎಸ್ ಇನ್ನ ಬಿಜೆಪಿಯ ವಿಚಾರಕ್ಕೆ ಬರೋಣ. ಈಗ ಲಾಸ್ಟ್ ಟೈಮ್ ಬಿಜೆಪಿ ಅಧಿಕಾರದಲ್ಲಿ ಇದ್ದ ಸಂದರ್ಭದಲ್ಲಿ ಕೋವಿಡ್ ಹಗರಣದ ವಿಚಾರ ಈಗ Congress ನವರು ಎತ್ಕೊಂಡಿದ್ದಾರೆ. ಕೋವಿಡ್ ಹಗರಣದ ಅಸ್ತ್ರವನ್ನ ಬಿಜೆಪಿಯ ವಿರುದ್ಧ ಬಳಸ್ತಾ ಇರೋದು ಸರ್ಕಾರಕ್ಕೆ ಡಿ ಕುನ್ನಾ ಸಮಿತಿ ಮಧ್ಯಂತರ ವರದಿಯನ್ನ ನೀಡಿರುವಂತದ್ದು. ಇಲ್ಲಿ ಬರೋಬ್ಬರಿ ಎರಡು ಸಾವಿರ ಕೋಟಿ ರೂಪಾಯಿ ಹಗರಣ ಆಗಿದೆ ಅಂತ ಹೇಳ್ತಾ ಇರೋದು.
ಸಾವಿರದ ಎಂಟುನೂರ ಎಂಟು ಪುಟಗಳ ಎರಡನೇ ಮಧ್ಯಂತರ ವರದಿ ಸಲ್ಲಿಕೆಯಾಗಿದೆ. ಸಾವಿರದ ಎಂಟುನೂರ ಎಂಟು ಪುಟಗಳಲ್ಲಿ ಕೋವಿಡ್ ಟೈಮ್ ಅಲ್ಲಿ ಏನೆಲ್ಲಾ ಹಗರಣ ಆಗಿತ್ತು ಅನ್ನೋದ್ರ ಬಗ್ಗೆ ಅವರು ವಿವರಣೆ ಮಾಡಿದ್ದಾರೆ. ಅಂದ್ರೆ ಈ ಹಿಂದೆಯೂ ಕೂಡ ಈಗ ಈ ಕೋವಿಡ್ ಹಗರಣ ಏನಿದೆ, ಇವಾಗ ಅವಾಗ ಆರೋಗ್ಯ ಸಚಿವರಾಗಿದ್ದಂತವ್ರು ಸುಧಾಕರ್ ಅವರು. ಸೊ ನೇರವಾಗಿ ಪಿಪಿಇ ಕಿಟ್ಟು, ಮಾಸ್ಕ್ ಮತ್ತೊಂದು ಮಗದೊಂದರಲ್ಲಿ ಅವ್ಯವಹಾರ ಆಗಿದೆ ಅನ್ನುವಂತ ನೇರ ಅಂದ ಆರೋಪವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕ ಅನ್ನುವಂತೆ ಈಗಾಗಲೇ ತನಿಖಾ ವರದಿಯೂ ಕೂಡ ಸಲ್ಲಿಕೆಯಾಗಿದೆ. ಈಗ ಈ ಸಾವಿರದ ಎಂಟು
ಮಧ್ಯಂತರ ವರದಿ ಮಧ್ಯಂತರ ವರದಿ ಇಂಟ್ರೀಮ್
ಹಾ ಅದೇ ಮಧ್ಯಂತರ ವರದಿ ಸಾವಿರದ ಎಂಟುನೂರ ಎಂಟು ಪುಟಗಳ ಮಧ್ಯಂತರ ವರದಿಯಲ್ಲಿ ಏನಿದೆ, ಇದರ ಮೇಲೆ ಯಾವ ರೀತಿಯ ಆಕ್ಷನ್ಸ್ ಅನ್ನ ತೆಗೆದುಕೊಳ್ಳುವಂತ ಕೆಲಸ ಆಗುತ್ತೆ, ಒಂದು ವರದಿ ಇದೆ, ಬನ್ನಿ ನೋಡ್ಕೊಂಬರೋಣ. ಗೊತ್ತಿದೆ ಈಗ ಏನ್ ಕ್ರಮ ಕೈಗೊಳ್ತಾರೆ ಅನ್ನುವಂಥದ್ದು ಬಹಳ ಮುಖ್ಯ. ಒಂದು ಇಪ್ಪತ್ತು ಜನ
ಯುಪಿಲ್ ಆಗಿದ್ರೆ ಏನಾಗಿರೋದು? ಯುಪಿಲ್ ಆಗಿದ್ರೆ ಇಷ್ಟೊತ್ತಿಗೆ ಬುಲ್ಡೋಸರ್ ಬಂದಿರೋದು. ಯುಪಿಲ್ ಆಗಿದ್ರೆ ಇಷ್ಟೊತ್ತಿಗೆ ಬುಲ್ಡೋಸರ್ ಬಂದು ಏನ್ ಮಾಡ್ಬೇಕಾದ್ ಮಾಡಿರ್ತಾ ಇದ್ರು, ಮುಗ್ದಿರ್ತಾ ಇತ್ತು ಕೆಲಸ. ಎನಿವೆ ನಮ್ಗೆ ಅಂಥ ಲೀಡರ್ ಸಿಗ್ತಾರಾ ಅನ್ನೋದು ಪ್ರಶ್ನೆ. ಎಸ್, ಮುಂದಿನ ಸ್ಟೋರಿ.
ಎಸ್ಸಿನ ಬಿಜೆಪಿಯ ವಿಚಾರಕ್ಕೆ ಬರೋಣ. ಈಗ ಲಾಸ್ಟ್ ಟೈಮ್ ಬಿಜೆಪಿ ಅಧಿಕಾರದಲ್ಲಿ ಇದ್ದ ಸಂದರ್ಭದಲ್ಲಿ ಕೋವಿಡ್ ಹಗರಣದ ವಿಚಾರ ಈಗ Congress ನವರು ಎತ್ಕೊಂಡಿದ್ದಾರೆ. ಕೋವಿಡ್ ಹಗರಣದ ಅಸ್ತ್ರವನ್ನ ಬಿಜೆಪಿಯ ವಿರುದ್ಧ ಬಳಸ್ತಾ ಇರೋದು ಸರ್ಕಾರಕ್ಕೆ ಡಿ ಕುನ್ನಾ ಸಮಿತಿ ಮಧ್ಯಂತರ ವರದಿಯನ್ನ ನೀಡಿರುವಂತದ್ದು. ಇಲ್ಲಿ ಬರೋಬ್ಬರಿ ಎರಡು ಸಾವಿರ ಕೋಟಿ ರೂಪಾಯಿ ಹಗರಣ ಆಗಿದೆ ಅಂತ ಹೇಳ್ತಾ ಇರೋದು. ಸಾವಿರದ ಎಂಟುನೂರ ಎಂಟು ಪುಟಗಳ ಎರಡನೇ ಮಧ್ಯಂತರ ವರದಿ ಸಲ್ಲಿಕೆಯಾಗಿದೆ. ಸಾವಿರದ ಎಂಟುನೂರ ಎಂಟು ಪುಟಗಳಲ್ಲಿ ಕೋವಿಡ್ ಟೈಮ್ ಅಲ್ಲಿ ಏನೆಲ್ಲಾ ಹಗರಣ ಆಗಿತ್ತು ಅನ್ನೋದ್ರ ಬಗ್ಗೆ ಅವರು ವಿವರಣೆ ಮಾಡಿದ್ದಾರೆ. ಅಂದ್ರೆ ಈ ಹಿಂದೆಯೂ ಕೂಡ ಈಗ ಈ ಕೋವಿಡ್ ಹಗರಣ ಏನಿದೆ, ಇವಾಗ ಅವಾಗ ಆರೋಗ್ಯ ಸಚಿವರಾಗಿದ್ದಂತವ್ರು ಸುಧಾಕರ್ ಅವರು. ಸೊ ನೇರವಾಗಿ ಪಿಪಿಇ ಕಿಟ್ಟು, ಮಾಸ್ಕ್ ಮತ್ತೊಂದು ಮಗದೊಂದರಲ್ಲಿ ಅವ್ಯವಹಾರ ಆಗಿದೆ ಅನ್ನುವಂತ ನೇರ ಅಂದ ಆರೋಪವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕ ಅನ್ನುವಂತೆ ಈಗಾಗಲೇ ತನಿಖಾ ವರದಿಯೂ ಕೂಡ ಸಲ್ಲಿಕೆಯಾಗಿದೆ. ಈಗ ಈ ಸಾವಿರದ ಎಂಟು
ಮಧ್ಯಂತರ ವರದಿ ಮಧ್ಯಂತರ ವರದಿ ಇಂಟ್ರೀಮ್
ಹಾ ಅದೇ ಮಧ್ಯಂತರ ವರದಿ ಸಾವಿರದ ಎಂಟುನೂರ ಎಂಟು ಪುಟಗಳ ಮಧ್ಯಂತರ ವರದಿಯಲ್ಲಿ ಏನಿದೆ, ಇದರ ಮೇಲೆ ಯಾವ ರೀತಿಯ ಆಕ್ಷನ್ಸ್ ಅನ್ನ ತೆಗೆದುಕೊಳ್ಳುವಂತ ಕೆಲಸ ಆಗುತ್ತೆ, ಒಂದು ವರದಿ ಇದೆ, ಬನ್ನಿ ನೋಡ್ಕೊಂಬರೋಣ. ಗೊತ್ತಿದೆ ಈಗ ಏನ್ ಕ್ರಮ ಕೈಗೊಳ್ತಾರೆ ಅನ್ನುವಂಥದ್ದು ಬಹಳ ಮುಖ್ಯ. ಒಂದು ಇಪ್ಪತ್ತು ಜನ
ಯುಪಿಲ್ ಆಗಿದ್ರೆ ಏನಾಗಿರೋದು? ಯುಪಿಲ್ ಆಗಿದ್ರೆ ಇಷ್ಟೊತ್ತಿಗೆ ಬುಲ್ಡೋಸರ್ ಬಂದಿರೋದು. ಯುಪಿಲ್ ಆಗಿದ್ರೆ ಇಷ್ಟೊತ್ತಿಗೆ ಬುಲ್ಡೋಸರ್ ಬಂದು ಏನ್ ಮಾಡ್ಬೇಕಾದ್ ಮಾಡಿರ್ತಾ ಇದ್ರು, ಮುಗ್ದಿರ್ತಾ ಇತ್ತು ಕೆಲಸ. ಎನಿವೆ ನಮ್ಗೆ ಅಂಥ ಲೀಡರ್ ಸಿಗ್ತಾರಾ ಅನ್ನೋದು ಪ್ರಶ್ನೆ. ಎಸ್, ಮುಂದಿನ ಸ್ಟೋರಿ.
ಎಸ್ಸಿನ ಬಿಜೆಪಿಯ ವಿಚಾರಕ್ಕೆ ಬರೋಣ. ಈಗ ಲಾಸ್ಟ್ ಟೈಮ್ ಬಿಜೆಪಿ ಅಧಿಕಾರದಲ್ಲಿ ಇದ್ದ ಸಂದರ್ಭದಲ್ಲಿ ಕೋವಿಡ್ ಹಗರಣದ ವಿಚಾರ ಈಗ Congress ನವರು ಎತ್ಕೊಂಡಿದ್ದಾರೆ. ಕೋವಿಡ್ ಹಗರಣದ ಅಸ್ತ್ರವನ್ನ ಬಿಜೆಪಿಯ ವಿರುದ್ಧ ಬಳಸ್ತಾ ಇರೋದು ಸರ್ಕಾರಕ್ಕೆ ಡಿ ಕುನ್ನಾ ಸಮಿತಿ ಮಧ್ಯಂತರ ವರದಿಯನ್ನ ನೀಡಿರುವಂತದ್ದು. ಇಲ್ಲಿ ಬರೋಬ್ಬರಿ ಎರಡು ಸಾವಿರ ಕೋಟಿ ರೂಪಾಯಿ ಹಗರಣ ಆಗಿದೆ ಅಂತ ಹೇಳ್ತಾ ಇರೋದು. ಸಾವಿರದ ಎಂಟುನೂರ ಎಂಟು ಪುಟಗಳ ಎರಡನೇ ಮಧ್ಯಂತರ ವರದಿ ಸಲ್ಲಿಕೆಯಾಗಿದೆ. ಸಾವಿರದ ಎಂಟುನೂರ ಎಂಟು ಪುಟಗಳಲ್ಲಿ ಕೋವಿಡ್ ಟೈಮ್ ಅಲ್ಲಿ ಏನೆಲ್ಲಾ ಹಗರಣ ಆಗಿತ್ತು ಅನ್ನೋದ್ರ ಬಗ್ಗೆ ಅವರು ವಿವರಣೆ ಮಾಡಿದ್ದಾರೆ. ಅಂದ್ರೆ ಈ ಹಿಂದೆಯೂ ಕೂಡ ಈಗ ಈ ಕೋವಿಡ್ ಹಗರಣ ಏನಿದೆ, ಇವಾಗ ಅವಾಗ ಆರೋಗ್ಯ ಸಚಿವರಾಗಿದ್ದಂತವ್ರು ಸುಧಾಕರ್ ಅವರು. ಸೊ ನೇರವಾಗಿ ಪಿಪಿಇ ಕಿಟ್ಟು, ಮಾಸ್ಕ್ ಮತ್ತೊಂದು ಮಗದೊಂದರಲ್ಲಿ ಅವ್ಯವಹಾರ ಆಗಿದೆ ಅನ್ನುವಂತ ನೇರ ಅಂದ ಆರೋಪವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕ ಅನ್ನುವಂತೆ ಈಗಾಗಲೇ ತನಿಖಾ ವರದಿಯೂ ಕೂಡ ಸಲ್ಲಿಕೆಯಾಗಿದೆ. ಈಗ ಈ ಸಾವಿರದ ಎಂಟು
ಮಧ್ಯಂತರ ವರದಿ ಮಧ್ಯಂತರ ವರದಿ, ಇಂಟ್ರಿಮ್.
ಹಾ, ಅದೇ ಮಧ್ಯಂತರ ವರದಿ. ಸಾವಿರದ ಎಂಟುನೂರ ಎಂಟು ಪುಟಗಳ ಮಧ್ಯಂತರ ವರದಿಯಲ್ಲಿ ಏನಿದೆ, ಇದರ ಮೇಲೆ ಯಾವ ರೀತಿಯ ಆಕ್ಷನ್ಸ್ ಅನ್ನ ತೆಗೆದುಕೊಳ್ಳುವಂತ ಕೆಲಸ ಆಗುತ್ತೆ, ಒಂದು ವರದಿ ಇದೆ, ಬನ್ನಿ ನೋಡ್ಕೊಂಬರೋಣ. ಗೊತ್ತಿದೆ ಈಗ ಏನ್ ಕ್ರಮ ಕೈಗೊಳ್ತಾರೆ ಅನ್ನುವಂಥದ್ದು ಬಹಳ ಮುಖ್ಯ. ಒಂದ್ ಇಪ್ಪತ್ತು ಜನ
ಯುಪಿಲ್ ಆಗಿದ್ರೆ ಏನಾಗಿರೋದು? ಯುಪಿಲ್ ಆಗಿದ್ರೆ ಇಷ್ಟೊತ್ತಿಗೆ ಬುಲ್ಡೋಸರ್ ಬಂದಿರೋದು. ಯುಪಿಲ್ ಆಗಿದ್ರೆ ಇಷ್ಟೊತ್ತಿಗೆ ಬುಲ್ಡೋಸರ್ ಬಂದು ಏನ್ ಮಾಡ್ಬೇಕಾದ್ ಮಾಡಿರ್ತಾ ಇದ್ರು, ಮುಗ್ದಿರ್ತಾ ಇತ್ತು ಕೆಲಸ. ಎನಿವೆ ನಮ್ಗೆ ಅಂಥ ಲೀಡರ್ ಸಿಗ್ತಾರಾ ಅನ್ನೋದು ಪ್ರಶ್ನೆ. ಎಸ್, ಮುಂದಿನ ಸ್ಟೋರಿ.
ಎಸ್ಸಿನ ಬಿಜೆಪಿಯ ವಿಚಾರಕ್ಕೆ ಬರೋಣ. ಈಗ ಲಾಸ್ಟ್ ಟೈಮ್ ಬಿಜೆಪಿ ಅಧಿಕಾರದಲ್ಲಿ ಇದ್ದ ಸಂದರ್ಭದಲ್ಲಿ ಕೋವಿಡ್ ಹಗರಣದ ವಿಚಾರ ಈಗ Congress ನವರು ಎತ್ಕೊಂಡಿದ್ದಾರೆ. ಕೋವಿಡ್ ಹಗರಣದ ಅಸ್ತ್ರವನ್ನ ಬಿಜೆಪಿಯ ವಿರುದ್ಧ ಬಳಸ್ತಾ ಇರೋದು. ಸರ್ಕಾರಕ್ಕೆ ಡಿ ಕುನ್ಹಾ ಸಮಿತಿ ಮಧ್ಯಂತರ ವರದಿಯನ್ನ ನೀಡಿರುವಂತದ್ದು. ಇಲ್ಲಿ ಬರೋಬ್ಬರಿ ಎರಡು ಸಾವಿರ ಕೋಟಿ ರೂಪಾಯಿ ಹಗರಣ ಆಗಿದೆ ಅಂತ ಹೇಳ್ತಾ ಇರೋದು. ಸಾವಿರದ ಎಂಟುನೂರ ಎಂಟು ಪುಟಗಳ ಎರಡನೇ ಮಧ್ಯಂತರ ವರದಿ ಸಲ್ಲಿಕೆ ಆಗಿದೆ. ಸಾವಿರದ ಎಂಟುನೂರ ಎಂಟು ಪುಟಗಳಲ್ಲಿ ಕೋವಿಡ್ ಟೈಮ್ ಅಲ್ಲಿ ಏನೆಲ್ಲಾ ಹಗರಣ ಆಗಿತ್ತು ಅನ್ನೋದ್ರ ಬಗ್ಗೆ ಅವರು ವಿವರಣೆ ಮಾಡಿದ್ದಾರೆ. ಅಂದ್ರೆ ಈ ಹಿಂದೆಯೂ ಕೂಡ ಈಗ ಈ ಕೋವಿಡ್ ಹಗರಣ ಏನಿದೆ, ಇವಾಗ ಅವಾಗ ಆರೋಗ್ಯ ಸಚಿವರಾಗಿದ್ದಂತವ್ರು ಸುಧಾಕರ್ ಅವರು. ಸೊ ನೇರವಾಗಿ ಪಿಪಿಇ ಕಿಟ್ಟು, ಮಾಸ್ಕ್ ಮತ್ತೊಂದು ಮಗದೊಂದರಲ್ಲಿ ಅವ್ಯವಹಾರ ಆಗಿದೆ ಅನ್ನುವಂತ ನೇರ ಅಂದ ಆರೋಪವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕ ಅನ್ನುವಂತೆ ಈಗಾಗಲೇ ತನಿಖಾ ವರದಿಯೂ ಕೂಡ ಸಲ್ಲಿಕೆಯಾಗಿದೆ. ಈಗ ಈ ಸಾವಿರದ ಎಂಟು
ಮಧ್ಯಂತರ ವರದಿ, ಮಧ್ಯಂತರ ವರದಿ, ಇಂಟ್ರಿಮ್.
ಹಾ ಅದೇ ಮಧ್ಯಂತರ ವರದಿ. ಸಾವಿರದ ಎಂಟುನೂರ ಎಂಟು ಪುಟಗಳ ಮಧ್ಯಂತರ ವರದಿಯಲ್ಲಿ ಏನಿದೆ, ಇದರ ಮೇಲೆ ಯಾವ ರೀತಿಯ ಆಕ್ಷನ್ಸ್ ಅನ್ನ ತೆಗೆದುಕೊಳ್ಳುವಂತ ಕೆಲಸ ಆಗುತ್ತೆ, ಒಂದು ವರದಿ ಇದೆ, ಬನ್ನಿ ನೋಡ್ಕೊಂಬರೋಣ.